ಹಲೋ ಸ್ನೇಹಿತರೆ, ನಾನು ನಿಮ್ಮ ಅಪ್ಪ ಸುನಿಲ್. ಹಳ್ಳಿ ಅಂದ್ರೇ ನೆನಪಾಗೋದು ಹಳ್ಳಿಗಳಲ್ಲಿ ಸಾಕಾಣಿಕೆ ಮಾಡುವಂಥ ನಾಟಿ ಹಸುಗಳಾಗಿರ್ಬೋದು, ನಾಟಿ ಕೋಳಿಗಳಾಗಿರ್ಬೋದು. ಅದರಲ್ಲೇ ನಾವು ನಾಟಿ ಕೋಳಿಗಳನ್ನ ಸಾಕ್ತಾಯಿದ್ದೀವಿ. ಇದನ್ನು ನಾವು ಸುಮಾರು ಒಂದು ಮೂರು ವರ್ಷದಿಂದ ಸಾಕ್ತಾ ಸಾಕೊಂಡು ಬಂದಿದ್ದು. ನಾವು ಪೂರ್ವಜರೆಲ್ಲ ಸಾಕ್ತಾಯಿದ್ರು, ಆದರೆ ಟ್ರೆಂಡ್ ನಿಂತೋದ್ಮೇಲೆ ನಾವೊಂದು ಮೂರು ವರ್ಷದಿಂದ ಪುನಃ ಪ್ರಾರಂಭಿಸ್ತೀವಿ. ಇದು ನೋಡಿ, ನಾವು ಡೈಲಿ ಒಂದು ರೂಟೀನ್ ಆಗಿಬಿಟ್ಟಿದೆ ನಮಗೆ. ಇದೊಂದು ಅವುಗಳಿಗೆ ನೀರಿಡೋದು, ಅವುಗಳಿಗೆ ಮೇವು ಹಾಕೋದು. ಈ ನೀರಿಗೆ ನಾವು ಸ್ವಲ್ಪ ಅರಿಶಿನ ಹಾಗೂ ತುಳಸಿ ಎಲೆಗಳನ್ನು ಹಾಕಿ ಕೊಡ್ತೀವಿ. ಯಾಕಂದರೆ ಅವುಗಳಿಗೆ ಆ್ಯಂಟಿಬಯೋಟಿಕ್ ಹಾಕಬೇಕಾಗುತ್ತೆ. ಇಲ್ಲದಿದ್ದರೆ ಇಲ್ಲದಿದ್ದರೆ ಕೆಲವೊಮ್ಮೆ ನಾವು ತೆರೆದ ಬಾಯಿಯ ನೀರನ್ನು ಯೂಸ್ ಮಾಡೋದ್ರಿಂದ ಅವುಗಳಿಗೆ ರೋಗ ರುಜಿನಗಳು ಬರುವಂತಹ ಸಂದರ್ಭಗಳು ಇರ್ತವೆ. ಹಾಗಾಗಿ ನಾವು ಸ್ವಲ್ಪ ಅರಿಶಿನ ಮತ್ತು ಅದರಲ್ಲೂ ಮನೆಯಲ್ಲಿ ತಯಾರಿಸಿದ ನಾವೇ ಬೆಳೆಸಿದಂಥ ಅರಿಶಿನಗಳ ತುಳಸಿ ಎಲೆಗಳನ್ನು ಹಾಕ್ತೀವಿ. ಇನ್ನು ಅವುಗಳ ಆರೋಗ್ಯವು ಸದೃಢವಾಗಿ ಇರಲಿಕ್ಕೆ ಸಹಾಯ ಆಗುತ್ತೆ. ಯಾವುದೇ ರೀತಿ ರೋಗ ರುಜಿನಗಳು ಅಷ್ಟಾಗಿ ಬೇಗನೆ ಬರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಮೇಯ್ತಾ ಇದ್ದಾವೆ. ಹಾಗೆಯೇ ಇವಕ್ಕೆ ಇವುಗಳಿಗೆ ಕೂರಲಿಕ್ಕೆ ಅಂತ ಒಂದು ಮನೆಯಿಂದ ಸುಮಾರು ನೂರು ಅಡಿ ಅಂತರದಲ್ಲಿ ಒಂದು ಇಪ್ಪತ್ತು ಅಡಿ ಉದ್ದ ಹಾಗೂ ಹತ್ತು ಅಡಿ ಅಗಲದ ಒಂದು ಶೆಡ್ಡನ್ನು ನಿರ್ಮಾಣ ಮಾಡ್ಕೊಂಡಿದ್ದೀವಿ. ಇದಕ್ಕೆ ನೋಡಿ, ಒಳಗೆ ನೋಡಿ ನೋಡಿ ಇಲ್ಲೊಂದು ಹೇಟೆ ಒಂದು ಆಲ್ರೆಡಿ ಒಂದು ಮೊಟ್ಟೆ ಇಡಲಿಕ್ಕೆ ಕೂತಿದೆ. ನೋಡಿ, ಇಲ್ಲೊಂದು ಹೇಟೆ ಮರಿ ಸಹ ಮಾಡಿದೆ. ಈ ಮರಿಗಳನ್ನು ನಾವು ಜಾಸ್ತಿ ಒಂದು ಹತ್ತು ದಿವಸ ತನಕ ಇದನ್ನು ಹೊರಗಡೆ ಬಿಡಲಿ ಬಿಡಲಿಕ್ಕೆ ಹೋಗೋದಿಲ್ಲ. ಯಾಕಂದರೆ ಅವುಗಳಿಗೆ ರೆಕ್ಕೆ ಬಲ್ತಿರೋದಿಲ್ಲ. ಈ ಗಿಡುಗ ಹಾಗೂ ಹಾವು ಮುಂಗುಸಿ ಇವೇ ಎಲ್ಲ ಬರ್ತಾ ಇರ್ತವೆ. ಹಂಗಾಗಿ ಅವುಗಳ ಪಾಲಾಗೋದು ಬೇಡ ಅಂಥೇಳಿ ಒಂದು ಹತ್ತು ದಿವಸ ತನಕ ನಾವು ಈ ಶೆಡ್ಡಲ್ಲಿ ಕೂಡಿ ಹಾಕಿರ್ತೀವಿ. ನೋಡಿ, ಅವುಗಳಿಗೆ ಕೂರಲಿಕ್ಕೆಲ್ಲ ಈ ರೀತಿಯ ಒಂದೊಂದು ಕಂಬಗಳನ್ನ ನೆಟ್ಟು ಅಡ್ಡ ಅಡ್ಡ ಒಂದೊಂದು ಈ ಎಂಥ ಅಡಿಕೆಯ ಒಂದೊಂದು ಸೀಳ್ಬಿಟ್ಟು ಹಾಕಿಟ್ಟಿದ್ದೀವಿ. ಹಾಗೆಯೇ ಅವುಗಳಿಗೆ ಕಾವು ಕೂರಲಿಕ್ಕೆ ನಾವು ಮನೆಯ ಹಿಂಬದಿಯ ಬಚ್ಚಲ ಮನೆ ಹಿಂಬದಿಯನ್ನು ಆರಿಸ್ಕೊಂಡಿದ್ದೀವಿ. ಯಾಕಂದರೆ ಅವುಗಳಿಗೆ ಕಾವು ಕೂರಲಿಕ್ಕೆ ಸ್ವಲ್ಪ ಬೆಚ್ಚನೆಯ ಸ್ಥಳ ಹಾಗೂ ಅವುಗಳಿಗೆ ಕೋಳಿ ಹೇನು ಹಾಕೋದ್ರಿಂದ ಈ ಬಚ್ಚಲ ಮನೆಯ ಬೆಂಕಿ ಹಾಕೋದ್ರಿಂದ ನಾವು ಸೌದೆಯಲ್ಲಿ ಬೆಂಕಿ ಮಾಡೋದ್ರಿಂದ ಅವುಗಳ ಹೊಗೆ ಇಲ್ಲೆಲ್ಲ ಸುತ್ತ ಹರಡಿರುತ್ತೆ. ಹಂಗಾಗಿ ಜಾಸ್ತಿ ಕೋಳಿ ಹೇನುಗಳಾಗೋದಿಲ್ಲ. ಕಾಣ್ತಿರ್ಬೋದು ನೀವುಗಳು, ಮೊಟ್ಟೆ ಎಲ್ಲ ಆಲ್ರೆಡಿ ಇಟ್ಟಿದ್ದಾವೆ. ಅವುಗಳಲ್ಲಿ ಕೆಲವೊಂದನ್ನು ಹೇಟೆ ಕಾವಿ ಕೂತಿದೆ, ಕೆಲವೊಂದನ್ನು ಇನ್ನೂ ಪ್ರಿಪೇರ್ ಮಾಡ್ತಿದ್ದೀವಿ, ಇನ್ನೂ ಕೂರಿಸಿಲ್ಲ. ಹಂಗಾಗಿ ಕೆಲವೊಂದಕ್ಕೆ ಇನ್ನೂ ಉಮಿ ಎಲ್ಲ ಹಾಕಿ ಕೂರಿಸ್ಲಿಕ್ಕುಂಟು. ಹಂಗಾಗಿ ಜಸ್ಟ್ ಪ್ರಿಪೇರ್ ಮಾಡಿ ಇಟ್ಟಿದ್ದೀವಿ. ಒಂದು ಎರಡು ಹೇಟೆಗಳು ಮಾತ್ರ ಇವಾಗ ಕಾವಿ ಕೂರ್ತಾ ಇದ್ದಾವೆ. ಯಾಕಂದರೆ ಇವಾಗ ಸೊ ಒಂದು ಸ್ವಲ್ಪ ದಿವಸದ ಹಿಂದೆ ಗುಡುಗು ಮಳೆ ಇರೋದ್ರಿಂದ ಸುಮಾರು ಹೇಟೆಗಳು ತಮ್ಮ ಈ ಮೊಟ್ಟೆಗಳೆಲ್ಲ ಹಾಳು ಮಾಡಿಬಿಟ್ವು.
ಈ ನಾಟಿ ಕೋಳಿಗಳು ತುಂಬಾ ಚುರುಕಾಗಿರ್ತವೆ, ಒಂದು ಕೈಗೆ ಸಿಗೋದಿಲ್ಲ. ಯಾವುದೇ ರೀತಿ ಅವುಗಳನ್ನು ಮೆನ್ಷನ್ ಮಾಡೋದು ತುಂಬ ಈಸಿ ಆಗಿಬಿಡುತ್ತೆ. ಅವುಗಳ ಕಾಲುಗಳು ಆಲ್ಮೋಸ್ಟ್ ಅರಿಶಿನ ಆಗಿರುತ್ತೆ ಹಾಗೂ ಕಾಲುಗಳು ಜಾಸ್ತಿ ದಪ್ಪ ಬರೋದಿಲ್ಲ. ಹಾಗಾಗಿ ನಮಗೆ ಅವುಗಳನ್ನು ನೋಡಲಿಕ್ಕೆ ಸುಂದರವಾಗಿ ಕಾಣೋದ್ರಿಂದ ಅದನ್ನು ಚೆನ್ನಾಗಿ ನಾವು ಮೆನ್ಷನ್ ಮಾಡ್ಬೋದು. ಅವುಗಳಿಗೆ ನೋಡಿ ಡೈಲಿ ಒಂದು ಫುಡ್ಡು ಆಗಿ ನಾವು ಒಂದು ಭತ್ತ, ಅಕ್ಕಿ ಹಾಗೂ ರಾಗಿಯನ್ನು ಹಾಕ್ತಾಯಿದ್ದೀವಿ. ನಾವು ಜೋಳ ಹಾಕಿದ್ರೆ ತುಂಬ ಒಳ್ಳೆಯದು, ತುಂಬ ಅವುಗಳ ಆರೋಗ್ಯದಲ್ಲಿ ತುಂಬ ಚೆನ್ನಾಗಿರ್ತವೆ ಹಾಗೂ ಸದೃಢವಾಗಿ ಬೆಳಿತವೆ. ಆದರೆ ನಮಗೆ ನಾವು ಮಲೆನಾಡು ಭಾಗದಲ್ಲಿ ವಾಸವಾಗಿರೋದ್ರಿಂದ, sakaleshapuraದಲ್ಲಿ ಮಲೆನಾಡು ಭಾಗದಲ್ಲಿ ವಾಸವಾಗಿರೋದ್ರಿಂದ ನಮಗೆ ಜೋಳ ಎಲ್ಲ ತರಲಿಕ್ಕೆಲ್ಲ ಹಾಸನ ಭಾಗಕ್ಕೆ ಹೋಗಬೇಕಾಗುತ್ತೆ, ತುಂಬ ಎಕ್ಸ್ಪೆನ್ಸ್ ಆಗುತ್ತೆ ನಮಗೆ. ಹಾಗಾಗಿ ನಾವೇನು ಮಾಡ್ತೀವಿ ಅಂದರೆ ಇಲ್ಲೇ ಸಿಗುವಂಥ ರೈಸ್ ಮಿಲ್ಗಳಿಂದ ಈ ಭತ್ತಗಳನ್ನ ಭತ್ತ ತಂದು ಹಾಕ್ತೀವಿ. ನೋಡಿ, ಅವು ಇಷ್ಟಪಟ್ಟು ಸಹ ತಿಂತವೆ ಸಹ, ಮತ್ತು ಇದು ಆರೋಗ್ಯವಾಗಿ ಸಹ ಇರುತ್ತೆ. ತುಂಬ ಪ್ರೋಟೀನ್ ಸಹ ಅವುಗಳಿಗೆ ಬೇಕಾದ ಪ್ರೋಟೀನ್ಗಳು ಸಿಗ್ತವೆ. ಒಳ್ಳೆ ಚೆನ್ನಾಗಿ ಬೆ ಚೆನ್ನಾಗಿ ಬೆಳೀತವೆ ಸಹ. ಹಾಗೆಯೇ ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಅಂತ. ಹಾಗೆಯೇ ನಿಮಗೆ ಇಷ್ಟ ಆದರೆ ಇನ್ನೊಬ್ರಿಗೆ ಶೇರ್ ಸಹ ಮಾಡಿ. ನಮ್ಮ ಈ ಪುಟ್ಟ ಪ್ರಯತ್ನವನ್ನು ಪ್ರೋತ್ಸಾಹವನ್ನು ಕೇಳ್ಕೊಳ್ತಿದ್ದೀವಿ. ನಮಸ್ಕಾರ ಸ್ನೇಹಿತರೆ.